Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡಿಗೆ ಹೊಸದಾಗಿ ಯಾರೆಲ್ಲ ಹೆಸರನ್ನು ಸೇರ್ಪಡೆ ಮಾಡಬೇಕು ಮತ್ತು ತಿದ್ದುಪಡಿ ಎಲ್ಲ ಯಾರಿಗೆಲ್ಲ ಮಾಡಲಿಕ್ಕಿದೆ ನೋಡಿ, ಅವರಿಗೆ ಇವಾಗ ಗೌರ್ಮೆಂಟ್ನವರು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಜನವರಿ 1ರಿಂದ ಲಾಸ್ಟ್ ಡೇಟ್ ಬಂದುಬಿಟ್ಟು 31/1/2025 ತನಕ ಇರುತ್ತೆ. ಇದೇನೆಂದರೆ ಜಿಲ್ಲೆಯ ಅಂತ್ಯೋದಯ ಅನ್ನ ಯೋಜನೆ ಮತ್ತು ಆದ್ಯತಾ ಪಡಿತರ ಚೀಟಿ ಮತ್ತು ಆದ್ಯೇತರ ಪಡಿತರ ಚೀಟಿ ಎಲ್ಲದಕ್ಕೂ ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ಕುಟುಂಬದಲ್ಲಿ ಸದಸ್ಯರ ಹೊಸದಾದ ಹೆಸರನ್ನು ಸೇರ್ಪಡೆ ಮಾಡು ಅಂತಿರ್ಬೋದು, ಅಥವಾ ತಿದ್ದುಪಡಿ, ವಿಳಾಸ ಬದಲಾವಣೆ ಅಥವಾ ಹೆಸರನ್ನು ತೆಗೆಯುವಂಥ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಿದೆ. ಆದರೆ ನೀವು ಮಾಡಬೇಕಾಗಿರೋದೇನೆಂದರೆ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ಗೆ ಹೋಗಿ ಇದನ್ನು ಸರಿಪಡಿಸಬೇಕಾಗ್ತದೆ. ಬೆಳಗ್ಗೆ ಸಮಯ ಕೊಟ್ಟಿದ್ದಾರೆ, 10 ಗಂಟೆಯಿಂದ ಸಂಜೆ 5ರ ತನಕ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಯಾರಿಗೆಲ್ಲ ಅವಶ್ಯಕತೆ ಇರುವಂಥವರು ದಯವಿಟ್ಟು ನಿಮ್ಮ ಹತ್ತಿರದ ಗ್ರಾಮವನ್ನಿರ್ಬೋದು ಅಥವಾ ಕರ್ನಾಟಕವನ್ನು ಇಲ್ಲಿಗೆ ತೆರಳಿ ನೀವು ತಿದ್ದುಪಡಿಯನ್ನು ಮಾಡಿಕೊಳ್ಬೋದು. ತಿದ್ದುಪಡಿಯನ್ನು ಮಾಡುವಾಗ ಸಣ್ಣ ಮಕ್ಕಳಾದರೆ, 5 ವರ್ಷದ ಮಕ್ಕಳಾದರೆ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಿಕೊಳ್ಬೇಕು. ಅಂದರೆ ಬಯೋಮೆಟ್ರಿಕ್ ಆಗಿರಬೇಕು ಸಣ್ಣ ಮಕ್ಕಳದ್ದು. 6 ವರ್ಷಕ್ಕಿಂತ ಜಾಸ್ತಿ ಮಕ್ಕಳದ್ದಾದರೆ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗ್ತದೆ. ಮತ್ತು ನೀವು ಹೆಸರನ್ನು ಸೇರ್ಪಡೆಯನ್ನು ಮಾಡಿಕೊಳ್ಬೋದು. ಅಥವಾ ಹೆಸರು ತಿದ್ದುಪಡಿಯನ್ನು ಮಾಡೋದಾದರೂ ಕೂಡ ಆಧಾರ್ ಕಾರ್ಡಲ್ಲಿ ಮೊದಲು ಹೆಸರೆಲ್ಲ ಚೇಂಜ್ ಆಗಿದ್ದರೆ ಮಾತ್ರ ನಿಮಗೆ ರೇಷನ್ ಕಾರ್ಡಲ್ಲಿ ಚೇಂಜ್ ಮಾಡಲಿಕ್ಕೆ ಆಗುವಂಥದ್ದು. ಯಾವುದೇ ಏನೇ ಇರಲಿ, ಆಧಾರ್ ಕಾರ್ಡಲ್ಲಿ ನಿಮ್ಮದು ಕರೆಕ್ಟಾದ ಡೀಟೇಲ್ ಇದ್ದರೆ ರೇಷನ್ ಕಾರ್ಡಲ್ಲಿ ಕೂಡ ಅದು ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ನೀವು ಏನೇ ಚೇಂಜಸ್ ಮಾಡಬೇಕಿದ್ರು ಮೊದಲು ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಮಾಡಿ, ಆನಂತರ ರೇಷನ್ ಕಾರ್ಡನ್ನು ಚೇಂಜಸ್ ಮಾಡ್ಕೊಳ್ಬೇಕಾಗ್ತದೆ. ಇದು ತುಂಬ ಜನರಿಗೆ ಸಮಸ್ಯೆ ಆಗ್ತಿತ್ತು. ಪಡಿತರ ಚೀಟಿಗೆ ಹೆಸರೆಲ್ಲ ಸೇರ್ಪಡೆ ಆಗಲಿಕ್ಕೆ ಅವಕಾಶ ಇರ್ತಿರಲಿಲ್ಲ. ಆದರೆ ಇವಾಗ ಗೌರ್ಮೆಂಟ್ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು. ಯಾರಿಗೆಲ್ಲ ಹೆಸರು ಸೇರ್ಪಡೆ ಅಂದರೆ ಹೊಸದಾಗಿ ಹೆಸರನ್ನು, ಸದಸ್ಯರ ಹೆಸರನ್ನು ಯಾರೆಲ್ಲ ಸೇರ್ಪಡೆ ಮಾಡಬೇಕಂತಿದ್ದೀರಿ ನೋಡಿ, ಅಂಥವರಿಗೆ ಮಾಡ್ಕೊಳ್ಬೋದು. ಜನವರಿ ಲಾಸ್ಟ್ ತನಕ ಡೇಟ್ ಇರುತ್ತೆ. ದಯವಿಟ್ಟು ಎಲ್ಲರೂ ನಿಮ್ಮ ಹತ್ತಿರದ ಕೇಂದ್ರಕ್ಕೆ ತೆರಳಿ ಇದರ ಬಗ್ಗೆ ಇನ್ಫಾರ್ಮೇಷನನ್ನು, ಹೆಚ್ಚಿನ ಇನ್ಫಾರ್ಮೇಷನನ್ನು ತೆಗೆದುಕೊಳ್ಬೋದು. ಇನ್ನೂ ಹೆಚ್ಚಿನವರಿಗೆ ಏನು ಸಮಸ್ಯೆ ಅಂದರೆ, ಆ ಫ್ರಂಟ್ ಪೇಜಲ್ಲಿ ಯಜಮಾನಿ ಅಂತ ಇರ್ತದೆ ನೋಡಿ, ಅವರ ಹೆಸರನ್ನು ಚೇಂಜ್ ಮಾಡ್ಬೋದಾ ಅಂತ ಕೆಲವರಿಗೆ ಸಮಸ್ಯೆ ಇರುತ್ತೆ. ಅಂಥ ಸಮಸ್ಯೆ ನನಗೂ ಕೂಡ ಇತ್ತು, ನಮ್ಮ ಮನೆಯಲ್ಲಿ ಕೂಡ ಅದೇ ಸಮಸ್ಯೆ ಉಂಟು. ಯಾಕೆಂದರೆ ನಮ್ಮ ಮನೆಯ ಯಜಮಾನಿ ಅಂತ ಯಾರಿದ್ದಾರೆ ಅವರ ಹೆಸರನ್ನು ತೆಗೆಸಬೇಕಿತ್ತು. ಅದಕ್ಕೆ ನಾನು ನಮ್ಮ ಹತ್ತಿರದ ಪಂಚಾಯತ್ಗೆ ತೆರಳಿ ಅವರ ಹೆಸರನ್ನು ತೆಗೆಸ್ಬೋದಾ ಅಂತ ಕೇಳಿದೆ. ಯಾಕೆಂದರೆ ಅವರು ಇರೋದು ಬೇರೆ ಸ್ಟೇಟಲ್ಲಿ, ಆಧಾರ್ ಕಾರ್ಡೆಲ್ಲ ಇಲ್ಲಿಯ ಹೆಸರಲ್ಲಿ ಉಂಟು. ಹಾಗಾಗಿ ಅವರ ಹೆಸರನ್ನು ಚೇಂಜ್ ಮಾಡ್ಬೋದಾ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಪಂಚಾಯತಲ್ಲಿ ಏನು ಹೇಳಿದ್ರು ಅಂದರೆ, ಇಲ್ಲಿ ನಮಗೆ ಅದು ಮಾಡಲಿಕ್ಕೆ ಬರುವುದಿಲ್ಲ, ನೀವು ನಿಮ್ಮ ತಾಲೂಕಿಗೆ ತೆರಳಿ ಆನಂತರ ಅಲ್ಲಿ ನೀವು ವಿಚಾರಣೆಯನ್ನು ಮಾಡ್ಕೊಳ್ಬೋದಂತ ಹೇಳಿದರು. ಹಾಗಾಗಿ ನಾನು ತಾಲೂಕು ಆಫೀಸ್ಗೆ ಹೋದೆ, ನಮ್ಮ ಊರಿನ ತಾಲೂಕು ಆಫೀಸ್ಗೆ ಹೋದೆ.
ತಾಲೂಕಲ್ಲಿ ಕೇಳಿದೆ, ಈ ಥರ ಸಮಸ್ಯೆ ಇದೆ ಸರ್, ಇದನ್ನು ಹೇಗೆ ಸರಿ ಮಾಡಿಸ್ಬೋದು ಅಂತೇಳಿ. ಅದಕ್ಕೆ ಅವರು ಹೇಳಿದರು, ಮನೆಯ ಯಜಮಾನಿ ಅಂತ ಯಾರಿದ್ದಾರೆ ನೋಡಿ, ಅವರ ಹೆಸರನ್ನು ಡಿಲೀಷನ್ಗೆ ಬರುವುದಿಲ್ಲ, ಅವರೇ ಒಂದು ಲೆಟ್ರ್ ಕೊಡಬೇಕು ಮತ್ತು ಅವರ ಆಧಾರ್ ಕಾರ್ಡನ್ನು ಚೇಂಜ್ ಮಾಡಿಸಿದರೆ ಮಾತ್ರ ನಿಮಗೆ ರೇಷನ್ ಕಾರ್ಡಲ್ಲಿ ಚೇಂಜ್ ಆಗಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಉಂಟಲ್ವ, ನಿಮಗೆ ಕೂಡ ಅಂಥ ಸಮಸ್ಯೆ ಇರ್ಬೋದು. ಹೆಚ್ಚಿನ ಜನರಿಗೆ ಮನೆಯ ಯಜಮಾನಿಯನ್ನು ಚೇಂಜ್ ಮಾಡ್ಬೋದಾ ಅಂತೇಳಿ ಅವರು ಏನಾದರೂ ಒಪ್ಪಿಗೆ ಪತ್ರ ಅಥವಾ ಏನಾದರೂ ಅವರು ಸೈನ್, ಅವರ ಆಧಾರ್ ಕಾರ್ಡೆಲ್ಲ ಚೇಂಜ್ ಮಾಡಿಸಿದರೆ ಮಾತ್ರ ಮನೆಯ ಯಜಮಾನಿಯ ಹೆಸರನ್ನು ತೆಗೆಸ್ಬೋದು. ಮತ್ತು ಅವರ ತಂಬ್ ಪ್ರಿಂಟ್ ಎಲ್ಲ ಆಗಬೇಕು, ಅದಕ್ಕೆಲ್ಲ ಅವರು ಒಪ್ಪಿದರೆ ಮಾತ್ರ ಮನೆಯ ಯಜಮಾನಿಯನ್ನು ಕೂಡ ಚೇಂಜ್ ಮಾಡ್ಬೋದು ಅಂತ ನನಗೆ ಅಲ್ಲಿ ಅವರು ಸಲಹೆಯನ್ನು ಕೊಟ್ಟರು ವೀಕ್ಷಕರೇ. ಇಂಥ ಸಮಸ್ಯೆ ತುಂಬ ಮನೆಯಲ್ಲಿ ಇರ್ಬೋದು, ಮನೆಯ ಯಜಮಾನಿಯ ಹೆಸರನ್ನು ಚೇಂಜ್ ಮಾಡ್ಬೋದಾ ಅಂತೇಳಿ. ನೀವು ಕೂಡ ನಿಮ್ಮ ಹತ್ತಿರದ ತಾಲೂಕು ಅಥವಾ ನಿಮ್ಮ ಯಾವುದು ಊರಿದು ಏನೆಲ್ಲ ಇರುತ್ತೆ ನೋಡಿ, ತಾಲೂಕು ಅಥವಾ ಬೇರೆ ಏನಾದರೂ ನಿಮ್ಮದು ಇದ್ದರೆ ಅಲ್ಲಿ ಹೋಗಿ ನೀವು ವಿಚಾರಣೆಯನ್ನು ಮಾಡಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆಯೇ ನಾನು ನಮ್ಮ ಸೈಬರ್ ಕೇಂದ್ರದಲ್ಲಿ ಕೂಡ ಕೇಳಿದೆ. ನಮ್ಮ ಸೈಬರ್ ಯಾವುದಿದೆ ನೋಡಿ, ಕರ್ನಾಟಕವನ್ನು ಗ್ರಾಮವನ್ನು ಆ ಥರ ಇರುತ್ತೆ ಅಲ್ವಾ, ಅಲ್ಲಿ ಕೂಡ ಕೇಳಿದೆ ಈ ಥರ ಚೇಂಜ್ ಮಾಡ್ಬೋದು ಅಂತ ಹೇಳಿ. ಅದಕ್ಕೆ ನನಗೆ ಅಲ್ಲಿ ಕೂಡ ಅವರು ಅದೇ ರೀತಿಯಾಗಿ ಸಲಹೆಯನ್ನು ಕೊಟ್ಟರು. ಮತ್ತು ಅವರ ತಂಬ್ ಪ್ರಿಂಟ್ ಎಲ್ಲ ಆಗಬೇಕಂತ ಹೇಳಿದರು ಅಲ್ಲಿ ಕೂಡ. ಹಾಗಾಗಿ ಯಾರಿಗೆಲ್ಲ ಈ ಮನೆಯ ಯಜಮಾನಿ ಹೆಸರನ್ನು ಚೇಂಜ್ ಮಾಡಿಸಬೇಕಂತ ಇರುತ್ತೆ ನೋಡಿ, ಇಂತಹ ಸಲಹೆಗಳನ್ನು ಅಳವಡಿಸಿಕೊಂಡು ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಇಲ್ಲಿ ಕೂಡ ನೀವು ನಿಮ್ಮ ಯಜಮಾನಿಯ ಹೆಸರನ್ನು ಚೇಂಜ್ ಮಾಡ್ಬೋದು. ಆದರೆ ಅವರ ಒಪ್ಪಿಗೆ ಪತ್ರ ಕಡ್ಡಾಯವಾಗಿ ಬೇಕು, ಹಾಗೆಯೇ ಅವರ ತಂಬ್ ಪ್ರಿಂಟ್ ಕೂಡ ಬೇಕು. ಇದೆಲ್ಲ ಇದ್ದರೆ ಮಾತ್ರ ನೀವು ಮನೆಯ ಯಜಮಾನಿಯ ಹೆಸರನ್ನು ಕೂಡ ಚೇಂಜಸ್ ಮಾಡ್ಕೊಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ತುಂಬ ಜನರಿಗೆ ಇಂಥ ಸಮಸ್ಯೆಗಳು ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಮನೆಯ ಸಮಸ್ಯೆಯೂ ಕೂಡ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ತುಂಬ ಜನರಿಗೆ ಮನೆ ಯಜಮಾನಿ ಹೆಸರನ್ನು ಚೇಂಜ್ ಮಾಡ್ಬೋದಾ ಅನ್ನುವಂಥ ಒಂದು ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಲಿಕ್ಕೆ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೆಯಲ್ಲಿ ಏನಾದರೂ ಇಂಥ ಸಮಸ್ಯೆಗಳು ಕೂಡ ಇದ್ದರೆ ಕೂಡ ನನಗೆ ಈ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.